Hello friends, welcome to our channel. ಬರ್ರಿ, ನಾವಿವತ್ತು ಎಳ್ಳು ಅಮಾವಾಸ್ಯೆ ಪ್ರಯುಕ್ತ ನಮ್ಮ ಊರಿಗೆ ಹೊರಟೀವಿ, ವೆಂಕಟಾಪುರಿಗೆ. ಈಗ ನೋಡ್ರಿ, ಬಸ್ಸಲ್ಲಿ ಕುತ್ಕೊಂಡಿನಿ. ಎಷ್ಟು ಚಳಿ ಇತ್ತಂದ್ರೆ ಬೆಳಗ್ಗೆ ಬೆಳಗ್ಗೆ 7 ಗಂಟೆಗೆ ಬಂದ್ವಿ, ಹಾಗಾಗಿ ಚಳಿ ಇತ್ತು. ಈಗ ನೋಡ್ರಿ, ನಾವು ಊರಿಗೆ ಬಂದೀವಿ, ಮನ್ಯಾಗ ಅದೀವಿ. ಈಗ ಮನೆಯಲ್ಲಿ ಅಡುಗೆ ತಯಾರಿ ನಡೆಸೀವಿ. ಈಗ ನೋಡ್ರಿ, ನಮ್ಮ ಸಿಸ್ಟರ್ ಬಜ್ಜಿ ಕರಿಯಾಕತ್ತಿದ್ರು. ಏನೋ ಕೆಲಸ ಇತ್ತು, ಹೋದ್ರು ಅವರು, ಹೊರಗೆ ಹೋದ್ಲು. ಹಾಗಾಗಿ ಎಲ್ಲ ಕರೆದಿಟ್ಟಿದ್ರು, ಇನ್ನೂ ಸ್ವಲ್ಪ ಇತ್ತು. ಹಾಗಾಗಿ ನಾನು ಸ್ವಲ್ಪ ಕೈ ಆಡ್ಸಕತ್ತೇನೆ ಬಜ್ಜಿನ. ಎಳ್ಳು ಅಮಾವಾಸ್ಯೆ ಪ್ರಯುಕ್ತ ಏನೇನು ಮಾಡ್ತಾರಂತ ನೋಡ್ರಿ. ಸಾಂಬಾರು ರೆಡಿ ಆಯಿತು. ಸಾಂಬಾರು ನಾನೇ ಮಾಡಿದ್ದೆ. ಬೆಳಗ್ಗೆ ಜಲ್ದಿ ಹೋದ್ವಲ್ಲ, ಹಾಗಾಗಿ ಸಾಂಬಾರಿಗೆ ಎಲ್ಲ ಮಸಾಲ ರೆಡಿ ಮಾಡಿಟ್ಟಿದ್ರು. ಹಾಗಾಗಿ ಸಾಂಬಾರು ಗ್ಯಾಸ್ ಮೇಲೆ ರೆಡಿ ಮಾಡಿ ಮತ್ತು ಒಲೆ ಮೇಲೆ ಕೆಂಡದ ಮೇಲೆ ಇಟ್ಟು ನೋಡ್ರಿ. ಹಳ್ಳಿಯೊಳಗೆ ಒಲೆ ಮೇಲೆ ಅಡುಗೆ ಜಾಸ್ತಿ, ಒಲೆ ಮೇಲೆ ಅಡುಗೆ ರುಚಿ ಭಾಳ. ಹಾಗಾಗಿ ಒಲೆ ಮೇಲೆ ಮತ್ತೆ ಇಟ್ಟು ಕುದೀಲಿ ಚೆನ್ನಾಗಿ ಅಂಥೇಳಿ ಮತ್ತೆ ರೈಸ್ ರೆಡಿ ಮಾಡಿಟ್ಟಿದ್ರಾಗಲೇ ಮತ್ತು ಕಾಳು ಪಲ್ಯ, ಮೊಳಕೆ ಕಾಳು ಪಲ್ಯ, ಬದ್ನೆಕಾಯಿ ಪಲ್ಯ ಮಾಡಿಟ್ಟಿದ್ವಿ ನೋಡ್ರಿ. ಇವರು ವಿಡಿಯೋ ಮಾಡೋದ್ರಾಗ ಓಡಿ ಹೊಂಟ್ರು. ಮತ್ತು ನೆಕ್ಸ್ಟ್ ಕರಿಗಡುಬು ಮಾಡ್ಬೇಕಂತೇಳಿ ಅವರೆಲ್ಲ ಮಾಡಿಕೊಟ್ರು ನಮ್ಮ ಅಂಟಿ ಒಬ್ಬಾಕಿ ಮತ್ತು ನಮ್ಮ ತಂಗಿ. ನಾನು ಕರಿಗಡುಬು ಕರಿಯಾಕತ್ತೇನೆ ನೋಡ್ರಿ. ಈಗ ಕರಿಗಡುಬು ಅಡಿಗೆ ಬೇಕಲ್ಲ, ಹಾಗಾಗಿ ಕರಿಗಡುಬು ಒಲೆ ಮೇಲೆ ಕರೆದ್ರ ಆತಂತೇಳಿ ಅಡುಗೆ ಭಾಳ ಆಗುತ್ತಲ್ಲ, ಹಾಗಾಗಿ ಹೊಲದಾಗ ಮನೆ ಇರೋರು ಕಟ್ಟಿಗೆ ಜಾಸ್ತಿ ಇರ್ತಾವೆ. ಹಾಗಾಗಿ ಹೊಲದಾಗ ಕಟ್ಟಿಗೆ ಇರೋದ್ರಿಂದ ಒಲೆ ಮೇಲೆ ಅಡುಗೆ ಜಾಸ್ತಿ ಮಾಡೋದವರು. ಹಾಗಾಗಿ ಕರಿಗಡುಬು ಕರಿಯಾಕತ್ತೇನೆ ನೋಡ್ರಿ. ಒಬ್ಬರು ಲಟ್ಟಿಸಿದ್ರು, ಒಬ್ಬರು ತುಂಬ ಕೊಟ್ಟರು. ಹಾಗಾಗಿ ನಾನು ಕರೆದೆ. ಇಷ್ಟೆಲ್ಲ ಎಳ್ಳು ಅಮಾವಾಸ್ಯೆ ಪ್ರಯುಕ್ತ ಸಾಕಷ್ಟು ತಯಾರಿ ಮಾಡಿರ್ತಾರೆ ನೋಡ್ರಿ. ಫಸ್ಟ್ ಆಗಲೇ ಮೊದಲು ಏನೇನೋ ಎಲ್ಲ ತಯಾರಿ ಮಾಡ್ಕೊಂಡಿದ್ರು. ಆಮೇಲೆ ಹೇಳ್ತೀನಿ ಏನೇನು ತಯಾರಿ ಮಾಡ್ಕೊಂಡಿದ್ರು ಅಂಥೇಳಿ. ಎಳ್ಳು ಅಮಾವಾಸ್ಯೆ ದಿನ ಸ್ವಲ್ಪ ಇರುತ್ತೆ ಅಡುಗೆ ಮಾಡೋದು. ಹಿಂದಿನ ಒಂದು 4-8 ದಿನದಿಂದನ ಸವರ್ಸಿರ್ತಾರೆಲ್ಲ. ಸವರ್ಸೋದಂದ್ರೆ ಏನು, ಸ್ವೀಟ್ಗಳನ್ನು ಮಾಡಿ ಇಟ್ಟಿರ್ತಾರೆ.
ಇದು ಹಪ್ಪಳ, ಇದು ಉಪ್ಪಿನಕಾಯಿ, ಇದು ಉಪ್ಪಿನಕಾಯಿ, ಅನ್ನ, ಕಾಯಿ, ಬದ್ನಿಕಾಯಿ ಪಲ್ಯ, ಇದು ಕಾಳು ಪಲ್ಯ.
ಈಗ ನೋಡ್ರಿ, ಮಗಳೆಲ್ಲ ಹೇಳಿದ್ಲಿಗ
ಇದು ಬಾಂಡೆ ಸಾಮಾನು.
ಇದು ಅನ್ನ ಪಲ್ಯ ಅಂತೇಳಿ.
ಮಾತಾಡೋದು ಕಲೀಲಿ ಅಂತ ನಾನು ಕ್ಯಾಮ್ರಾ ಕೊಟ್ಟಿದ್ದೆ, ಮೊಬೈಲ್ ಕೊಟ್ಟಿದ್ದ ಕೈಯಾಗ ಸ್ವಲ್ಪ ಮಾತಾಡಿದ್ಲು, ಧೈರ್ಯ ಐತಿ ಆಕಿಗೆ ಮಾತಾಡೋಕೆ. ಹಾಗಾಗಿ ನಾವು ನೋಡ್ರಿ ಎಲ್ಲ ಅಡುಗೆ ಮಾಡಿಕೊಂಡು ರೆಡಿ ಆದ್ವಿ. ರೆಡಿಯಾಗಿ ಹೊರಟಿ ನೋಡ್ರಿ. ಹಂಗೆ ನನ್ನ ಬಗಲಿಗೆ ವ್ಯಾನಿಟಿ ಬ್ಯಾಗ್ ಇರಬೇಕು, ನೀರಿನ ಬಾಟ್ಲು, ಮೊಬೈಲ್ ಇರುತ್ತಲ್ಲ, ಹಾಗಾಗಿ ಜಾಸ್ತಿ ಮೊಬೈಲ್ ಇದು ಬ್ಯಾಗನ್ನು ಬಗಲಿಗೆ ಹಾಕ್ಕೊಂಡು ಹೋಗತ್ತೆ. ನೀರಿನ ಬಾಟ್ಲ್ ಬೇಕೇ ಬೇಕು ನನಗೆ. ಆಮೇಲೆ ಮೊಬೈಲು, ನೀರಿನ ಬಾಟ್ಲು ಮೇನ್ ಇರುತ್ತೆ, ಹಂಗಾಗಿ ತೊಗೊಂಡು ಹೋಗ್ತೀವಿ. ಈಗ ನೋಡ್ರಿ ಎಲ್ಲರೂ ಟ್ಯಾಕ್ಟ್ರ್ಯಾಗ ಕುತ್ಕೊಂಡ್ರ. ಎಲ್ಲ ಬುತ್ತಿ ಎಲ್ಲ ರೆಡಿ ಮಾಡಿಕೊಂಡು ಪ್ರತಿ ವರ್ಷನೂ ಹಿಂಗೆ ಎಲ್ಲ ಅಡುಗೆಯನ್ನು ಮಾಡಿಕೊಂಡು ತಯಾರಿ ಮಾಡಿಕೊಂಡು ಎಲ್ಲ ಬುತ್ತಿ ಕಟ್ಕೊಂಡು ಟ್ಯಾಕ್ಟ್ರಿ ತೊಗೊಂಡು ಹೋಗೋದ. ಪ್ರತಿ ವರ್ಷ ಪ್ರತಿ ವರ್ಷನೂ ಇದೇ ರೀತಿ ಹೋಗ್ತಾರೆ ನೋಡ್ರಿ. ಹಾಗಾಗಿ ನಾವು ಒಂದು ವರ್ಷ ತಪ್ಸಲ್ಲ, ಪ್ರತಿ ವರ್ಷನೂ ಕರೀತಾರೆ, ಪ್ರತಿ ವರ್ಷನೂ ಹೋಗ್ತೀವಿ. ಈಗ ನೋಡ್ರಿ ಎಲ್ಲರೂ ರೆಡಿಯಾಗಿ ಕುತ್ಕೊಂಡಿವಿ. ಒಬ್ಬ ಆಂಟಿ ಮಾತ್ರ ಮನೇಲಿ ಬಿಟ್ಟು ಹೊಂಟೀವಿ. ಆಂಟಿ ಮಗ ಒಬ್ಬ ಅದಾನ, ಹಂಗಾಗಿ ಅವರು ಮನ್ಯಾಗ ಇರ್ತಾರೆ, ನಾವೆಲ್ಲರೂ ಹೊಂಟೀವಿ ನೋಡ್ರಿ. ಪ್ರತಿ ವರ್ಷನೂ ಎಳ್ಳು ಅಮಾವಾಸ್ಯೆ ಹಳ್ಳಿ ಒಳಗೆ ಮಾಡೇ ಮಾಡ್ತಾರೆ. ಹಾಗಾಗಿ ಭಾಳ ಚಂದ ಸಡಗರದಿಂದ ಈ ಎಳ್ಳು ಅಮಾವಾಸ್ಯೆನ ಮಾಡ್ತಾರೆ ನೋಡ್ರಿ. ಚರಗ ಚೆಲ್ತಾರೆ ಹೊಲಕ್ಕೆ ಹೋಗಿ ನೋಡ್ರಿ. ಬಿಸಿಲಾಗ ನಮಗೆ ಮನ್ಯಾಗ ಇದ್ದಿದ್ದು ರೂಢಿ ಬಿದ್ದು ಬಿಟ್ಟಿರ್ತೈತಿ. ಹಾಗಾಗಿ ಬಿಸಿಲಿಗೆ ಹೋದ ತಕ್ಷಣ ನಮಗೆ ಸ್ವಲ್ಪ ತಡ್ಕೊಳಕ್ಕೆ ಕೆಪಾಸಿಟಿ ಕಡಿಮೆ. ಹಾಗಾಗಿ ಸ್ವಲ್ಪ ಕರ್ಚಿಪ್ನ ತಲೆಗೆ ಕಟ್ಕೊಂಡಿವಿ. ಅವ್ರ ನನ್ನ ತಂಗಿಯರಿಗೆ ಹೊಲಕ್ಕೆ ಹೋಗಿ ರೂಢಿ ಐತಲ್ಲ, ಹಂಗಾಗಿ ಅವರು ಬಿಸಿಲಿಗೆ ಹೆದ್ರಂಗಿಲ್ಲ ಯಾರು. ನಾವ ನೋಡ್ರಿ ಹೆದ್ರೋರು ಬಿಸಿಲಿಗೆ ಅಂದ್ರೆ. ನೋಡ್ರಿ ಎಲ್ಲರೂ ಪ್ರತಿ ವರ್ಷವೂ ಎಲ್ಲರೂ ಊರಾಗ ಒಬ್ಬರು ಮನ್ಯಾಗ ಇರಂಗಿಲ್ಲ. ಹಳ್ಳಿ ಒಳಗೆ ರೈತರು ಜಾಸ್ತಿ. ಹಾಗಾಗಿ ಪ್ರತಿಯೊಬ್ಬರು ನೋಡ್ರಿ ಮಗಳನ್ನು ಕಟ್ಕೊಳಕತ್ತಿಲ್ಲ, ಬಿಸಿಲು ಇತ್ತಲ್ಲ, ಹಾಗಾಗಿ ಬಿಸಿಲಿಗೆ ಕರ್ಚಿಪ್ಪ ಕಟ್ಕೊಂಡು ಕುಂತ್ಲ. ಈಗ ನೋಡ್ರಿ ನಾವು ಹೊಲಕ್ಕೆ ಹೋದಿವಿ. ಇದೇ ನಮ್ಮ ಹೊಲ, ಎರಿ ಹೊಲ. ಇದರಲ್ಲಿ ಇರೋದು ಮೆಣಸಿನ್ಕಾಯಿ ಜಾಸ್ತಿ ಹಾಕ್ಯಾರ ಈ ವರ್ಷ. ಮೆಣಸಿನ್ಕಾಯಿ, ಉಳ್ಳಿಗಡ್ಲಿ ಹಾಕ್ಯಾರ ಎಲ್ಲರೂ ಹೋಗಿ. ಒಂದು ಬನ್ನಿ ಗಿಡ ಐತಿ, ಅಲ್ಲಿ ಬನ್ನಿ ಗಿಡ ಬುಡಕ್ಕೆ ಸ್ವಲ್ಪ ನೆರಳಾಗುತ್ತೆ, ಹಾಗಾಗಿ ಆ ನೆರಳಲ್ಲಿ ಒಂದು ಹಾಳಿ ಹಾಸ್ತಾರ.
ಹಾಸ್ಕೊಂಡು ಕುತ್ಕೊಳೋದು. ನೋಡ್ರಿ ಎಷ್ಟು ಚಂದ ಐತಿ, ಕೆಂಪಗೆ ಹೊಲ ತುಂಬ ಕೆಂಪು ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ ಎಷ್ಟು ಚಂದ ಕಾಣ್ತಾವು. ಹೊಲ ನೋಡಾಕ ಚಂದ. ಈಗ ನೋಡ್ರಿ ಅಲ್ಲೆಲ್ಲ ಇಟ್ಟು ನೈವೇದ್ಯ ತಂದು ಇಲ್ಲಿ ಹೊಲಕ್ಕೆ ಪೂಜೆ ಮಾಡಾಕ ಬಂದ್ವಿ ಈ ಕಡೆ ಭೂಮಿ ತಾಯಿಗೆ. ಮತ್ತು ಭೂಮಿ ತಾಯಿ ಎಲ್ಲ ಕೊಡ್ತಾಳೆ ನಮಗೆ ಅನ್ನನ. ಹಾಗಾಗಿ ನಾವು ವರ್ಷಕ್ಕೊಂದ್ಸಲ ಆಕೆ ಪೂಜೆ ಮಾಡಬೇಕು ಅಂತ ಪ್ರತಿ ವರ್ಷನೂ ಮಾಡ್ತಾರೆ ನೋಡ್ರಿ ಹಳ್ಳಿ ಒಳಗೆ ಎಲ್ಲರೂ. ಹಂಗಾಗಿ ಮಗಳು ನೈವೇದ್ಯ ಮಾಡಾಕತ್ತಿಲ್ಲ ನೋಡ್ರಿ, ಪೂಜೆ ಮಾಡಿದ್ಲು. ಮತ್ತೆಲ್ಲರೂ ಸ್ವಲ್ಪ ಒಂದು 5 ಬೆಣಕಲ್ಲು ಇಟ್ಟು ಆ ಬೆಣಕಲ್ಲಿಗೆ ಕುಂಕುಮ ವಿಭೂತಿ ಹಚ್ಚಿ ಮತ್ತು ನೈವೇದ್ಯ ಕಡುಬು, ಅನ್ನ, ಬದ್ನೆಕಾಯಿ ಪಲ್ಯ, ಸಾಂಬಾರು ಅದ ನೈವೇದ್ಯಕ್ಕೆ ಮಾಡಿರ್ತಾರೆ ನೋಡ್ರಿ. ಎಲ್ಲ ಪೂಜೆ ಮುಗೀತು. ವರ್ಷಕ್ಕೊಮ್ಮೆ ಹೋಗಿ ಈ ರೀತಿ ಪೂಜೆ ಮಾಡಿ ಊಟ ಗೀಟ ಮಾಡಿ ಬರ್ತೀವಲ್ಲ, ಎಷ್ಟು ಖುಷಿ. ಏನೋ ವರ್ಷದಲ್ಲಿ ಒಮ್ಮೆ ಆಚರಿಸುವಂಥ ಹಬ್ಬ ಚರಗ ಚೆಲ್ಲೋದು, ಎಳ್ಳು ಅಮಾವಾಸ್ಯೆಯ ದಿನ ಚರಗ ಚೆಲ್ಲೋದು. ನೋಡ್ರಿ ನಮ್ಮ ಆಂಟಿ ಮಗ ಕಡ್ಡಿ ಬೆಳಗ್ಗೆ ಎದ್ದ. ಈಗ ನೋಡ್ರಿ ಇನ್ಮೇಲೆ ಇವರು 3 ಜನ ನೈವೇದ್ಯವನ್ನು ಹೊಲ ತುಂಬ ಸಿಂಪಡಿಸ್ತಾರ, ಹುಲ್ಲುಲ್ಗು ಚಳಂಬ್ರಿಗು ಅಂಥೇಳಿ. 3 ಜನ ಮಕ್ಕಳು, ಒಬ್ಬ ಅಳಿಯ. ಒಬ್ಬರು ಹುಲ್ಲುಲ್ಗು ಅಂತಾರ, ಒಬ್ಬರು ಚಳಂಬ್ರಿಗು ಅಂತಾರ. ಈ ರೀತಿ ಚರಗವನ್ನು ಚೆಲ್ಲೋದು ನೋಡ್ರಿ ಹಳ್ಳಿ ಒಳಗೆ ಹೊಲ್ದಾಗ. ಒಂದು 5 ಸುತ್ತು ಹಾಕ್ರಪ್ಪ ಅಂದ್ರೆ ಒಂದು 2 ಸುತ್ತಿನ್ಯಾಗ ಇಷ್ಟು ನೈವೇದ್ಯ ಹೊಲ ತುಂಬ ಸಿಂಪಡಿಸಿ ಬಂದ್ಬಿಟ್ರು. ಮುಗಿಸಿದ್ರ ನೋಡ್ರಿ. ಎಲ್ಲರೂ ನಗಾಕತ್ತಿದ್ವಿ ನಾವು, ಅಯ್ಯೋ 2 ಸುತ್ತಿಗೆ ಮುಗಿಸ್ಬಿಟ್ರೇನ ಅಂತೇಳಿ. ಈ ರೀತಿ ಪೂಜೆ ಮಾಡಿರ್ತಾರೆ ಬೆಣಕಾನ ಇಟ್ಟು. ನೋಡ್ರಿ ನೆಕ್ಸ್ಟ್ ಊಟಕ್ಕೆ ಚಾಲೂ ಮಾಡಿದ್ರು ಅವರು. ನಮ್ಮ ಸಿಸ್ಟರ್ ಇವರು ಊಟಕ್ಕೆ ಕೊಡಾಕತ್ತಿದ್ಲಕ್ಕಿ ಎಲ್ರಿಗೂ. ನಾನು ಸ್ವಲ್ಪ ವಿಡಿಯೋ ತೊಗೊಳೋಣ ಅಂತ ತೊಗೊಂಡು ನೋಡ್ರಿ ದೂರದಿಂದ ಅದನ್ನು.
ಈ ರೀತಿ ಊಟ ಮಾಡಾಕತ್ತಿದ್ರು. ಊಟಕ್ಕೆ ನಾವು ಸಾಕಷ್ಟು ವೆರೈಟಿ ಆಹಾರವನ್ನು ತೊಗೊಂಡು ಹೋಗಿದ್ವಿ. ಈಗ ನೋಡ್ರಿ, ಊಟ ಎಲ್ಲ ಮುಗೀತು ಅವ್ರದ್ದು. ಊಟ ಮುಗಿದ ತಕ್ಷಣ ಮತ್ತು ನಾವು ಊಟಕ್ಕೆ ಹಚ್ಕೊಂಡ್ವಿ ನೋಡ್ರಿ. ಚಪಾತಿ, ಕಟ್ಟಕ್ ರೊಟ್ಟಿ, ಬದ್ನೆಕಾಯಿ ಪಲ್ಯ, ಆನಂತರ ಮೊಳಕೆ ಕಾಳು ಪಲ್ಯ, ಮೊಸರು, ಕೆಂಪು ಚಟ್ನಿ, ಅಗಸೆ ಚಟ್ನಿ, ಶೇಂಗಾ ಚಟ್ನಿ, ಮೂಲಂಗಿ, ಆನಂತರ ಮೂಲಂಗಿ ಸೊಪ್ಪು, ಮೆಂತ್ಯ ಸೊಪ್ಪು, ಕ್ಯಾರೆಟು, ಸೌತೆಕಾಯಿ ಒಂದು ಅವ್ರಿಗೆ ಸಿಗಲಿಲ್ಲ ಅಂತ ನನಗೂ ಇಲ್ಲಿ ಸಿಕ್ಕಿರಲಿಲ್ಲ, ಅದು ಒಂದು ಮಿಸ್ ಆಯಿತು. ಈ ಥರ ಎಲ್ಲ ಸೊಪ್ಪನ್ನು ತೊಗೊಂಡೋಗಿದ್ವಿ. ಊಟದಾಗ ರೊಟ್ಟಿ ಚಪಾತಿ ಒಳಗೆ ಸೊಪ್ಪು, ಹಸಿ ತರಕಾರಿ ಇದ್ರನ ರುಚಿ ಭಾಳ. ಹಾಗಾಗಿ ಎಲ್ಲ ಹಾಕ್ಕೊಂಡು ಊಟ ಚಲೋ ಮಾಡಿದ್ವಿ ನೋಡಿರಿ. ಅವರೆಲ್ಲ ಗಂಡು ಮಕ್ಳು ಊಟ ಮಾಡಿ ಅದು ಸ್ವಲ್ಪ ಹೊಲ ಎಲ್ಲ ಅಡ್ಡಾಡಿ ಬರ್ತೀವಿ ಅಂತ ಹೋದರು, ಹೊಲಕ್ಕೆಲ್ಲ ಸುತ್ತ ಹಾಕಿ ಬರಾಕ. ಅದಕ್ಕೆ ಮೂರು ಜನ ಇದ್ವಲ್ಲ, ನಾವು ಊಟ ಮಾಡಿದ್ರೆ ಆಯ್ತಂತ ಊಟ ಮಾಡಾಕತ್ತೀವಿ. ಮೆಂತ್ಯ ಸೊಪ್ಪು ಒಂದು ಮರ್ತಿದ್ದೆ, ಮತ್ತು ಅದು ಒಂದು ಹಾಕ್ಕೊಂಡ್ವಿ. ನೋಡ್ರಿ, ಊಟಕ್ಕೆ ನಾವು ಶೇಂಗಾ ಹೋಳ್ಗೆ, ಆಮೇಲೆ ಕರ್ಜಿಕಾಯಿ, ಆನಂತರ ಬಾದಾಮ್ ಪೂರಿ, ಅನ್ನ, ಸಾಂಬಾರು, ಎರಡು ಥರದ ಪಲ್ಯ, ರೊಟ್ಟಿ, ಚಪಾತಿ, ಸೊಪ್ಪು, ಶೇಂಗಾ ಚಟ್ನಿ, ಆನಂತರ ಕೆಂಪು ಚಟ್ನಿ, ಮೊಸರು ತೊಗೊಂಡು ಬಂದಿದ್ವಿ ನೋಡಿರಿ. ಅಗಸೆ ಚಟ್ನಿ ಮತ್ತು ಆನಂತರ ಇವ್ರು ನೋಡ್ರಿ ಎಷ್ಟು ಚಂದ ಊಟ ಶಿಸ್ತು ಊಟ ಮಾಡಿದ್ರೆ. ಊಟ ಮುಗಿಸಿ ಕುತ್ಕೊಂಡ್ರ ಬಂಟ್ ಬಡ್ಕಂತ ಬಂಟ್ರು.
ಹಾಗಾಗಿ ನೆಕ್ಸ್ಟ್ ನಾವು ತೋರ್ಸಕತ್ತೀವಿ ನೋಡ್ರಿ ಶೇಂಗಾ ಹೋಳ್ಗೆ, ಕರ್ಜಿಕಾಯಿ. ಈ ಸಲ ಯಾಕೆ ಎಳ್ಳು ಹೋಳ್ಗೆ ಮಿಸ್ ಮಾಡ್ಯಾರ, ಎಳ್ಳು ಹೋಳ್ಗೆ ಮಿಸ್ ಮಾಡ್ಯಾರ ಅಂತ ಮತ್ತು ಬಾದಾಮ್ ಪೂರಿ ಮಾಡ್ಯಾರ. ಪ್ರತಿ ವರ್ಷ ಇದೇ ರೀತಿ ಅಡುಗೆನ ಮಾಡ್ತಾರೆ. ಬಜ್ಜಿ ಒಂದು ಮಿಸ್ ಮಾಡಿದ್ದು ನೋಡ್ರಿ ನಾನು, ಬಜ್ಜಿನ ಕೊಂಡ್ವಿ. ಬಜ್ಜಿನೂ ಪ್ರತಿ ವರ್ಷ ಎಲ್ಲ ಇರಲೇಬೇಕು, ಒಂದು ಮಿಸ್ ಮಾಡೋಂಗಿಲ್ಲ. ಈ ಸಲ ಒಂದು ಎಳ್ಳು ಹೋಳ್ಗೆ ಮಿಸ್ ಆಗಿದ್ದಕ್ಕೆ ಬಾದಾಮ್ ಪುರಿ ಮತ್ತು ಬಾದಾಮ್ ಪುರಿ ಒಂದು ಮಾಡ್ಕೊಂಡು ಬಂದಿದ್ರು. ಇವನ್ನೆಲ್ಲ ಮೊದಲೇ ತಯಾರಿ ಮಾಡಿದ್ರು. ತುಪ್ಪ ಅದ್ರ ಜೊತೆಗೆ ಹಾಕ್ಕೊಂಡು ತಿಂದ್ರೆ ಹೇಳಾಕ ಬಂದ್ರೆ ಮ್ಯಾಕ ಶಿಸ್ತು ಊಟ ಆತು. ಹೊಲ್ದಾಗ ಊಟ ರುಚಿ ಭಾಳ. ಹೀಗಾಗಿ ಊಟ ಗೀಟ ಮಾಡಿಕೊಂಡು ಮತ್ತು ಎಲ್ಲ ತೆಗೆದಿಟ್ಟು ಎಲೆ ಅಡಿಕೆ ಎಲ್ಲ ಹಾಕ್ಕೊಂಡಿವ್ರಿ. ಹಾಕ್ಕೊಂಡು ನೆಕ್ಸ್ಟ್ ಇನ್ನೊಂದು ಹೊಲ ಇತ್ತು, ಅಲ್ಲಿ ಪೂಜೆ ಮಾಡೇ ಮಾಡ್ತಾರೆ ಅವರು. ಪ್ರತಿ ವರ್ಷವೂ ಎರಡು ಹೊಲ್ದಾಗ ಪೂಜೆ ಮಾಡ್ತಾರೆ. ಹಾಗಾಗಿ ಅದು ಸ್ವಲ್ಪ ದೂರ ಆಗುತ್ತೆ, ಮತ್ತು ಇಲ್ಲಿ ಟ್ಯಾಕ್ಟ್ರ್ ಅಂತೇಳಿ ಇಲ್ಲಿ ಊಟ ಗೀಟ ಎಡೆ ತೆಗೆದಿಟ್ಟು ಊಟ ಗೀಟ ಮಾಡಿಕೊಂಡು ನೈವೇದ್ಯನ ತೊಗೊಂಡು ಬಂದ್ವಿ ನೋಡ್ರಿ ಇಲ್ಲಿ ನೆಕ್ಸ್ಟ್ ಬೇರೆ ಹೊಲಕ್ಕೆ. ಅದ್ರೊಳಗೆ ಏನು ಹಾಕ್ಯಾರ ಅಂತಂದು ತೋರಿಸ್ತೀನಿ ನಿಮ್ಗೆ. ಬಂದ್ವಿ ನೋಡ್ರಿ ನೆಕ್ಸ್ಟ್ ಈಗ ಅಲ್ಲಿ ಇಳಿದು ಈಗ ನೆಕ್ಸ್ಟು ಅಲ್ಲಿ ಕಲ್ಬತ್ತಲ ಅಂತ ಐತಿ, ಅಲ್ಲಿ ಹೊರಟಿವಿ ಪೂಜೆ ಮಾಡಾಕ. ಹೊಲ್ದಾಗ ಅಡ್ಡಾಡೋದ್ರಾಗ ರಗಡಾಗತ್ತೆ. ಎಂಟಿ ಹೊಲ ಅಲ್ರಿ, ಎಂಟು ಎಂಟು ಇರ್ತಾವೆ ಕಲ್ಲು ಕಲ್ಲು. ಹಾಗಾಗಿ ದಿನ ರೂಢಿ ಇದ್ದರಿಗೆ ರೂಢಿ. ಇದೇ ನೋಡ್ರಿ ಕಲ್ಬತ್ತಲ ಅಂತ. ಅದೇನು ಎಲ್ಲ ಹುಲ್ ಬೆಳೆದಿತ್ತು, ಅಷ್ಟೊಂದು ಸರಿಗೇನ ಕಾಣಿಸ್ತಿಲ್ಲ. ಆ ನೀರು ಇಲ್ಲಿ ತೆಗ್ನ್ಯಾಗ ಮಳೆ ಬಂದು ನೀರು ನಿಂತಾಗ ಅದ್ರೊಳಗಿಂದ ಇನ್ನೊಂದು ಕಡೆ ನೀರು ಪಾಸ್ ಆಕ್ಕವಂತ. ಅಂದ್ರೆ ಹೊಲ ಬೆಳೆದ ಬೆಳೆಗಳು ಕೊಳೆಯಾಕ ಬಿಡಂಗಿಲ್ಲ. ಆಕಿನ ಕೇಳಿದ್ ನಾನು, ಯಾಕೆ ಇದು ಎದಕ್ಕೆ ಕಲ್ಬಚ್ಚಲ ಅಂತೇಳಿ, ನಮಗೆಲ್ಲ ಏನು ಗೊತ್ತು. ಹಾಗಾಗಿ ಇಲ್ಲ, ಇಲ್ಲಿ ನೀರು ನಿಂತಿರ್ತಾವಲ್ಲ, ಮಳೆ ಬಂದು ನೀರು ನಿಂತಾಗ ಅವೆಲ್ಲ ನೀರು ಈ ಕಲ್ಬಚ್ಚಲದೊಳಗೆ ಹೋಗಿ ಇನ್ನೊಂದು ಹೊಲಕ್ಕೆ ಹೋಕ್ಕವು ಅಂತ ಹೇಳಿದ್ಲು.
ಅದು ಎರಡು ಕಡೆ ಐತಿ ಕಲ್ಬಚ್ಚಲ, ಹಂಗಾಗಿ ಎರಡು ಕಡೆನೂ ಪೂಜೆ ಮಾಡ್ತಾರೆ ಅವರು. ನನಗೆ ಇದು ಹೊಲ್ದಾಗ ಸ್ವಲ್ಪ ದೂರ ಇತ್ತು ಇದು, ಹೊಲ್ದಾಗ ಅಡ್ಡಾಡೋದಾಗಲಿಲ್ಲ. ಹಂಗಾಗಿ ಸ್ವಲ್ಪ ಕಡ್ಲೆ ಹಾಕಿದ್ರು, ಮತ್ತು ಸ್ವಲ್ಪ ಮೆಣಸಿನ್ಕಾಯಿ ಸಹಿತ ಹಾಕಿದ್ರು. ಈ ಕಡ್ಲೆ ಹೊಲ್ದಾಗ ಅಡ್ಡಾಡೋದಾಗಲಿಲ್ಲ, ನಡ್ಕೊಂತ ಹೋಗೋದಾಗಲಿ ಸ್ವಲ್ಪ ಹೈಟ್ ಇದ್ದು ನನ್ನ ಸ್ಲಿಪ್ಪರ್. ಹಂಗಾಗಿ ಮತ್ತು ನಾನು ಇಲ್ಲವ ನಾನು ಈಗ ಈ ಕಡೆ ಬರ್ತೇನೆ ಅಂತೇಳಿ ಮತ್ತು ಇಲ್ಲಿ ಮೆಣಸಿನ್ಕಾಯಿ ಹೊಲ್ದಾಗ ಹಸಿ ಹೊಂಟು ನೋಡ್ರಿ ನಾನು. ಮೆಣಸಿನ್ಕಾಯಿ ಹೊಲದಾಗ ಸ್ವಲ್ಪ ಗಟ್ಟಿತ್ತು, ಸಮತಟ್ಟಾಗಿತ್ತು ನೆಲ, ಹಂಗಾಗಿ ಮಾತಾಕಲ್ಲಿದ್ದ ಹೊಂಟೆ ನಾನು. ನೋಡ್ರಿ ಮೆಣಸಿನ್ಕಾಯಿ ಹೊಲ, ಇಲ್ಲಿ ಮೆಣಸಿನ್ಕಾಯಿ ಹಾಕ್ಯಾರ, ಆ ಕಡೆ ಕಡ್ಲೆ ಹಾಕಿದ್ರು ಅವರು. ಹಿಂಗಾರಿ ಪೀಕ್ ಕಡ್ಲೆ, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಹಾಕ್ತಾರೆ. ಗೋಧಿ ಜೋಳ ಹಾಕ್ತಾರೆ. ಜೋಳ ಇದ್ವಂತ ಈ ವರ್ಷ, ಹಂಗಾಗಿ ಜೋಳನ ಜಾಸ್ತಿ ಜೋಳ ಬಿತ್ತೇ ಇಲ್ಲ ಅವರು, ಗೋಧಿ ಹಾಕ್ಯಾರ. ಆದ್ರೆ ಊರ ಮುಂದೆ ಊರ ಮನೆ ಏನೈತಲ್ಲ ಅಲ್ಲಿ ಸ್ವಲ್ಪ ಹಾಕಿರ್ತಾರೆ ನೋಡ್ರಿ, ಮನೆಗೆ ತಿನ್ನಕ ಆಗಲಿ ಅಂತೇಳಿ ಮನೆ ಪೂರ್ತಿ ಹಾಕಿರ್ತಾರೆ ಗೋಧಿ ಮತ್ತು ಜೋಳನ. ಗೋಧಿ ಮಾತ್ರ ಮಾರಂಗಿಲ್ಲ, ಜೋಳ ಇನ್ನೂ ಸ್ವಲ್ಪ ಅಲ್ಪ ಸ್ವಲ್ಪ ಮಾರ್ತಾರೆ. ಆದ್ರೆ ಅವಶ್ಯಕತೆ ಇದ್ದಷ್ಟು ಮಾತ್ರ ಗೋಧಿ ಜೋಳ ಹಾಕೋದು ಅವರು. ಇದು ಒಂದು ಕಲ್ಬಚ್ಚಲು ನೋಡ್ರಿ ಇದು. ಇದಕ್ಕೆ ನಾವು ಪೂಜೆನ ಮಾಡಿದ್ವಿ. ಈಗ ನೆಕ್ಸ್ಟ್ ಮಗಳು ನಾನು ಮಾಡ್ತೇನೆ ಪೂಜೆ ಅಂತ, ಹಂಗಾಗಿ ಆಕೆ ನೋಡ್ರಿ ಎಷ್ಟು ಚಂದ ಡಿಫ್ರೆಂಟಾಗಿ ಪೂಜೆ ಮಾಡ್ತಾಳೆ. ನಾವು ಬರೀ ಕಲ್ಬಚ್ಚಲಕ್ಕೆ ಪೂಜೆ ಮಾಡಿದ್ರೆ ಆಕೆ ಸುತ್ತು ಹಾಕಿದ್ಲು ಒಂದೆರಡು ಸುತ್ತು. ಹಂಗಾಗಿ ನೆಕ್ಸ್ಟ್ ಬಂದು ನೋಡ್ರಿ, ಇಲ್ಲಿ ಬನ್ನಿ ಗಿಡ ಇತ್ತು ಹೊಲ್ದಾಗ, ಅಲ್ಲಿ ದೊಡ್ಡ ಹೆಜ್ಜೆನ ಇಟ್ಟಿತ್ತು. ಹಂಗಾಗಿ ಅಲ್ಲಿ ಹತ್ರ ಹೋಗ್ಬಿಡವ ಮತ್ತು ಕಡ್ದು ಹಿಡ್ದವ ಅನ್ನಕತ್ತಿದ್ರು ನಮ್ಮ ಮನ್ಯಾಗ ಅಜ್ಜಾರು. ಹಂಗಾಗಿ ಅಲ್ಲೇ ಮೆಲ್ಲಕ ಹೋಗಿ ಸ್ವಲ್ಪ ಸೆಲ್ಫಿ ವಿಡಿಯೋ ತೊಗೊಂಡು ಮತ್ತು ನೆಕ್ಸ್ಟ್ ಅಲ್ಲಿ ನಮ್ಮ ನೆಗೆಣ್ಣು ಇದಾಳಲ್ಲ, ಅವ್ರ ಹೊಲನ ಅಲ್ಲೇ ಪಕ್ಕಕ್ಕೆ ಐತೆ, ಅವ್ರ ತವ್ರ ಮನೆಯವ್ರ ಹೊಲ. ಹಾಗಾಗಿ ಎಲ್ಲರೂ ಅಲ್ಲಿ ಹೋಗಿದ್ರು. ಹಾಗಾಗಿ ನಾನು ಹೋದ್ರ ತಡಿ ಸ್ವಲ್ಪ ಮಾತಾಡ್ಸ್ಕೊಂಬಂದ್ರತಂತ ಅಲ್ಲಿ ಹೋದೆ ನೋಡ್ರಿ. ಅವರು ಮೆಣಸಿನ್ಕಾಯಿನ ಹಾಕಿದ್ರು.
ಹಾಗಾಗಿ ಹೋದೆ. ಅಲ್ಲೇ ಪಕ್ಕಕ್ಕೆ ಐತೆ ಅದು ಹೊಲ ಸಹಿತ, ಇವ್ರ ಹೊಲದ ಪಕ್ಕಕ್ಕೆ ಅವ್ರ ಹೊಲನ ಐತಿ. ಹಾಗಾಗಿ ಇವ್ರ ತವ್ರ ಮನೆ ಅಲ್ಲೇ ಹತ್ರನ, ದೂರಿಲ್ಲ ದೂರಿಲ್ಲ, ಬೇರೆ ಊರು ಅದು ದೂರಿಲ್ಲ. ಹೊಲ ಮಾತ್ರ ಒಂದು ಸೈಡ್ ಅದ, ಒಂದು ಹತ್ರ. ಎಲ್ಲರೂ ಕುತ್ಕೊಂಡಿದ್ರು, ಸಣ್ಣ ಗುಡಿಸ್ಲು ಮಾಡಿದ್ರು, ಚೆನ್ನಾಗಿತ್ತು ಅದು ಒಂದು ತಟಗ. ಅಂದ್ರೆ ಮಳೆಗೆ ಬಿಸಿಲಿಗೆ ಯಾವುದು ಜಗ್ಗಿರ್ಬಾರ್ದು, ಆ ರೀತಿ ಗಟ್ಟಿಮುಟ್ಟಾಗಿ ಸಣ್ಣದು ಗುಡಿಸ್ಲು ಕಟ್ಟಿದ್ರು. ಊಟಕ್ಕೆ ಕುಂದ್ರಾಕ ಬರುತ್ತೆ, ಬಿಸಿಲಾಗ ಸ್ವಲ್ಪ ರೆಸ್ಟ್ ಮಾಡಕ್ಕೆ ಬರುತ್ತೆ ಅಂತೇಳಿ ನಾನು ಹೋಗಿ ಸ್ವಲ್ಪ ಕುಂದ್ರು ಬಾರವ ಅಂದ್ರೆ ಕುತ್ಕೊಂಡೆ. ಈಕಿ ನಮ್ಮ ಅಶೋಕನ ಮಗಳು, ಯಾಕಂದ್ರೆ ನಮ್ಮ ನಿಗಣ್ಣಿ ಅಣ್ಣನ ಮಗಳಾಕಿ. ನಾವು ಹೋಗಿ ಅವ್ರನ್ನ ಎಲ್ಲರೂ ಮಾತಾಡ್ಸ್ಕೊಂಡು ಮತ್ತೆ ಬಂದು ಟ್ಯಾಕ್ಟ್ರ್ ಹಾಕ್ಕೊಂತೀವಿ ನೋಡ್ರಿ ನಮ್ಮ ಗಾಡಿ. ಈಗ ಎಲ್ಲರೂ ಹೊಂಟಿವಿ ನೋಡ್ರಿ ಮನೆ ಕಡೆ. ಊಟ ಗೀಟ ಮಾಡ್ಕೊಂಡು ಪೂಜೆ ಗೀಜೆ ಮಾಡ್ಕೊಂಡು ಮನೆ ಕಡೆ ಹೊಂಟಿವಿ. ಈಗ ನೋಡ್ರಿ ಮತ್ತು ಹಂಗೆ ನೋಡ್ತಾ ನೋಡ್ತಾ ಜೋಳ ಮೆಣಸಿನ್ಕಾಯಿ ಬರೀ ಅದ ನೋಡ್ರಿ ಅಲ್ಲಿ. ಜೋಳ ಮೆಣಸಿನ್ಕಾಯಿನ ಜಾಸ್ತಿ ಬೆಳೆಯೋದು. ಪ್ರತಿಯೊಬ್ಬರು ಬರ್ತಿರ್ತಾರಲ್ಲಿ ಚರಗ ಚೆಲ್ಲಾಕ. ಹಾಗಾಗಿ ನೆಕ್ಸ್ಟ್ ಬರ್ತಾ ಬರ್ತಾ ದಾರ್ಯಾಗ ಸ್ವಲ್ಪ ನಾವು ಹತ್ತೀವ್ರಿ ಅಂದ್ರೆ, ಹಾಗಾಗಿ ಅವ್ರನ್ನ ಗಾಡಿ ಟ್ಯಾಕ್ಟ್ರಿ ಸ್ಟಾಪ್ ಮಾಡಿ ಅವ್ರನ್ನೂ ಸಹಿತ ಹತ್ತಿಸ್ಕೊಂಡ್ರು ನೋಡಿ. ಹಿಂಗೆ ನೋಡ್ರಿ ಹಳ್ಳಿ ಜನರು ಹೆಲ್ಪಿಂಗ್ ನೇಚರು ಭಾಳ ಇರುತ್ತೆ ಅವ್ರಿಗೆ. ಹಾಗಾಗಿ ಒಂದು 5, 6, 8 ಜನ ಇದ್ದರು, ಅವ್ರನ್ನೆಲ್ಲ ಹತ್ತಿಸ್ಕೊಂಡು ಊರ ತನಕ ಕರ್ಕೊಂಡು ಬಂದ್ರು. ಏನೋ ಊರಿಗೆ ಹೋಗ್ಬೇಕಾಗಿತ್ತಂತ ಅರ್ಜೆಂಟ್ ಐತ್ರಿ ಹೋಗ್ತೀವಿ ಅಂದ್ರೆ ಹತ್ತಿ ಅಂದವ್ರನ್ನ ನಿಂದ್ರಿಸಿ ಹತ್ತಿಸ್ಕೊಂಡು ಬರ್ತಾರೆ ನೋಡ್ರಿ. ಹಿಂಗೆ ಹಳ್ಳಿ ಜನರು ಇದೇ ರೀತಿ ಹೆಲ್ಪ್ ಮಾಡೋದು ಅವರು. ಸಿಟ್ಯಾಗ ಯಾರ್ಯಾರು ಕೇಳಂಗಿಲ್ಲ. ಎಲ್ಲರೂ ಹತ್ತಿ ಕೂತ್ಕೊಂಡ್ರು, ಗಾಡಿ ಮುಂದಕ್ಕೆ ಹೊಂಟಿತ್ತು. ಹಂಗೆ ನೆಕ್ಸ್ಟ್ ಎಲ್ಲ ಹೊಲಗಳನ್ನ ನೋಡ್ಕೊಂತ ನೋಡ್ಕೊಂತ ನಾವು ಸಹಿತ ಹೊಂಟಿವಿ ನೋಡ್ರಿ. ಪ್ರಕೃತಿಯನ್ನ ಕಣ್ತುಂಬ ನೋಡ್ಕೊಂತ ಹೊಂಟಿವಿ. ಯಾಕಂದ್ರೆ ಹೊರಬೀಳೋದ ನಾವು ಇದೇ ಟೈಮ್ನ್ಯಾಗ ಹೊಲ ನೋಡಿರಂಗಿಲ್ಲ, ಈ ಟೈಮ್ನಲ್ಲಿ ಅಲ್ಲ ಹೊಲ ನೋಡೋದು. ಹಾಗಾಗಿ ಎಳ್ಳಮಾವಾಸ್ಯೆ ಚರಗ ಚೆಲ್ಲೋದು ವರ್ಷಕ್ಕೊಮ್ಮೆ ಚಂದವೋ ಚಂದ ನೋಡ್ರಿ. ನೆಕ್ಸ್ಟ್ ಊರು ಬಂತದು. ಊರು ಬಂದಮೇಲೆ ಇಳ್ಕೊಂಡ್ರು ಅವ್ರು ಅಲ್ಲೇ ಊರು ಮುಂದೆನೇ ಇಳ್ಕೊಂಡ್ರು. ಅಲ್ಲೇ ಇರೋರು ಮನೆಗಳು, ಹಾಗಾಗಿ ಅಲ್ಲಿ ಎಲ್ಲರೂ ಉಳ್ಕೊಂಡ್ರು ನೋಡ್ರಿ ಇವಾಗ. ನೆಕ್ಸ್ಟು ಅವರೆಲ್ಲ ಇಳಿದ ನಂತರ ಮತ್ತು ನೆಕ್ಸ್ಟ್ ನಮ್ಮ ಟ್ರಾವೆಲಿಂಗ್ ಸ್ಟಾರ್ಟ್ ಆಯ್ತು. ಊರಂತೂ ಬಂತು. ಎಲ್ಲರೂ ನೋಡ್ರಿ ಬುತ್ತಿ ತೊಗೊಂಡು ಬುತ್ತಿ ತೊಗೊಂಡು ಹೊಲ್ದಾಗಿದ್ದ ಮನೆಗೆ ಬರಾಕತ್ತಿದ್ರು. ಎಲ್ಲರೂ ಚೆರಗ ಚೆಲ್ಲಿ ಊಟ ಗೀಟ ಮಾಡ್ಕೊಂಡು ಖುಷಿಯಿಂದ ಹೊಸ ಹೊಸ ಬಟ್ಟೆ ಹಾಕ್ಕೊಂಡು ಮಿರಿ ಮಿರಿ ಮಿಂಚಿದ್ರು ಎಲ್ಲರೂ. ಹಿಂಗಾಗಿ ನಾವು ಕೂಡ ಮನೆ ಕಡೆ ಬಂದ್ವಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿರಿ, ನಾವು ನಮ್ಮ ಮನೆ ಕಡೆ ಬಂದ್ವಿ. ಈಗ ಗೇಟ್ ತೆಗ್ಯಾಕು ಹುಡುಗರು ಟ್ಯಾಕ್ಟ್ರಿ ಹೋದಾರ, ಓಡ್ ಹೊಂಟ್ರು. ಗೇಟ್ ತೆಗೆದ್ರೆ ಆನಂತರ ಟ್ಯಾಕ್ಟ್ರಿ ಒಳಗೆ ಬಿಟ್ಕೊಂಡ್ರು ನೋಡ್ರಿ. ಕಲ್ಕಂಬ ಕಟ್ಟ್ಯಾರ ಸುತ್ತರ್ದ, ಯಾಕಂದ್ರೆ ದನ ಕರುಗಳು ಒಳಗಡೆ ಬರಬಾರ್ದು ಅನ್ನೋ ದೃಷ್ಟಿಯಿಂದ ಕಲ್ಕಂಬ ಕಟ್ಟಿ ಗೇಟ್ ಹಾಕ್ಯಾರ, ಗೇಟ್ ಮಾಡ್ಯಾರ. ನಾವು ನೆಕ್ಸ್ಟು ಇಳಿದು ಫ್ರೆಶಪ್ ಆಗಿ ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ಟೀ ಮಾಡಿಕೊಟ್ಟೆ ಎಲ್ಲರಿಗೂ. ಚಹಾ ಕುಡಿದು ಮತ್ತು ನಾವು ಸಹಿತ ಸಾಯಂಕಾಲ ಊರಿಗೆ ಹೋದ್ವಿ ನೋಡ್ರಿ. Thank you.